ಬಾಕಿ ಉಳಿದಂತಹ gruhalakshmiyojane ಎಲ್ಲ ಕಂತುಗಳ ಹಣದ ಬಗ್ಗೆ laxmihebbalkar madam ಅವರು ಸ್ಪಷ್ಟನೆ ಇದರ ಕುರಿತು ಹಾಗೂ ಈ ವಿಡಿಯೋದಲ್ಲಿ ನೀವು ಯೋಜನೆ ಹಣ ಬರ್ತಕ್ಕಂಥ ಹಣ ಯಾಕೆ ಬಂದಿಲ್ಲ, ಅದಕ್ಕೆ ಕಾರಣಗಳೇನು, ಅದ್ರ ಜೊತೆಗೆ ಅದರ ಪರಿಹಾರಗಳೇನು, ಸರ್ಕಾರದಿಂದ ಏಕೆ ಲೇಟಾಗಿ gruhaLakshmi amount ಬರ್ತಾ ಇದೆ, ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇದ್ದೀರಾ sampatmedia channel. ಎಲ್ಲರಿಗೂ ಸ್ವಾಗತ gruhalakshmiyojane ಅಪ್ಡೇಟ್ಸ್ಗೆ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಹೃದಯಪೂರ್ವಕದಂಥ ಧನ್ಯವಾದಗಳು. ಈ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನೋಡ್ತಾ ಇದ್ದರೆ ಅವರಿಗೆಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ ಮಾಹಿತಿ ನಿಮಗೆ ದೊರೆಯುತ್ತೆ. ಬನ್ನಿ ಹಾಗಾದರೆ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಅಂತಹ ಕಂತಿನ ಬಗ್ಗೆ ಸಚಿವೆ ಆದಂತಹ laxmihebbalkar madam ಅವರು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತು ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿವಿಧ ಕಾರಣಗಳಿಂದ ಕಳೆದ ತಿಂಗಳಿನಿಂದ ಬಾಕಿ ಉಳಿದ ಕಂತಿನ gruhalakshmiyojane ಎಲ್ಲ ಕಂತಿನ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗುವುದು. ಇದೇ ಮೇ ತಿಂಗಳಿನ ಕಂತು ಮಾತ್ರ, ಅಂದರೆ ಈ ಒಂದು ಮೇ ತಿಂಗಳಿನ ಒಂದು ಕಂತು ಮಾತ್ರ ಉಳಿದಿದೆ ಅಂತ ಸದ್ಯಕ್ಕೆ ಅದು ಕೂಡ ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗುವುದು ಅಂತ gruhaLakshmi ಖಾತೆಗೆ ಜಮಾ ಆಗಲಿದೆ ಹೀಗೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಸ್ವತಃ laxmihebbalkar madam ಅವರು ಸ್ಪಷ್ಟನೆ ನೀಡಿದ್ದಾರೆ. ಹೌದು ಗೆಳೆಯರೆ, ವಿಧಾನಸೌಧದಲ್ಲಿ ಜೂನ್ 19ನೇ ತಾರೀಕು gruhaLakshmi ಹಣ ಏಕೆ ತಡವಾಗಿ ಬರುವುದರ ಬಗ್ಗೆ ಪ್ರತಿಕ್ರಿಯೆ ಯಾವ ರೀತಿ ತಿಳಿಸಿದ್ದಾರೆ ಅಂದರೆ, ಯಾಕೆ ಲೇಟಾಗಿ ಬರ್ತಾ ಇದೆ ಅಂತಂದರೆ, ಅವರು ಹೇಳಿದರ ಪ್ರಕಾರ ಹಣ ಬಿಡುಗಡೆ ಮಾಡಲಿಕ್ಕೆ ಯಾವುದಂಥ ತಾಂತ್ರಿಕ ಸಮಸ್ಯೆ ಇಲ್ಲ, ಅಂದರೆ ಟೆಕ್ನಿಕಲ್ ಏನೂ ಇಶ್ಯೂ ಇಲ್ಲ. ಏಪ್ರಿಲ್ ತಿಂಗಳ ಒಳಗೆ ಹಣ ಪೂರ್ತಿಯಾಗಿ ಎಲ್ಲರಿಗೂ ಬಂದು ಮುಟ್ಟಿದೆ ಅಂತ ತಿಳಿಸಿದ್ದಾರೆ. ಆದರೆ ಮೇ ತಿಂಗಳಿನ gruhalakshmiyojane ಹಣ ಮಾತ್ರ ಬಾಕಿ ಇದೆ. ಹಣಕಾಸಿನ ಇಲಾಖೆ ಶೀಘ್ರದಲ್ಲಿ ಇದನ್ನು ಕೂಡ ಬಿಡುಗಡೆ ಮಾಡ್ತಾರಂತ ಅವರು ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಇವರು ಹೇಳಿರುವ ಪ್ರಕಾರ ಈವರೆಗೂ ಎಲ್ಲ ಕಂತಿನಲ್ಲಾದರೂ 20ನೇ ಕಂತಿನವರೆಗೂ, ಅಂದರೆ ಇವರು ಹೇಳಿದ ಪ್ರಕಾರ ಎಲ್ಲ ಕಂತಿನಲ್ಲಿ ಕೊಟ್ಟಿದ್ದಾರಂತೆ, 20ನೇ ಕಂತಿನವರೆಗೂ ಕೂಡ ಕೊಟ್ಟಿದ್ದಾರೆ. ಬಟ್ ಮೇ ತಿಂಗಳ ಹಣ ಮಾತ್ರ ಪೆಂಡಿಂಗ್ ಇದೆ ಅಂತ ಅವರು ಹೇಳಿರುವ ಪ್ರಕಾರ ಯಾರಿಗೆಲ್ಲ ಮೇ ತಿಂಗಳಿನ ಹಣ ಅಷ್ಟೇ ಪೆಂಡಿಂಗ್ ಇದೆ ಅಥವಾ ಬೇರೆ ಯಾವುದಾದ್ರೂ ತಿಂಗಳಿನ ಪೆಂಡಿಂಗ್ ಇದೆ ಅನ್ನೋದಾದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಸರ್ಕಾರಕ್ಕೂ ಕೂಡ ನಿಮ್ಮ ಒಂದು ಮೆಸೇಜ್ ಹೋಗಿ ಮುಟ್ಟುತ್ತೆ ಕಮೆಂಟ್ ನೋಡುವುದರ ಜೊತೆಗೆ. ಸೊ ಈ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೇ ತಿಂಗಳದ ಅಷ್ಟೇನಾ ಅಥವಾ ಬೇರೆ ಬೇರೆ ಯಾವುದಾದ್ರೂ ತಿಂಗಳದ ನಿಮ್ಮ ಅಮೌಂಟ್ ಉಳಿದಿದೆಯಾ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಂತ laxmihebbalkar ಅವರು ಹೇಳೋ ಪ್ರಕಾರ ಅಂದರೆ 20ನೇ ಕಂತಿನ ಪ್ರಕಾರ ಏನು ಬಂದಿದೆ ಅಲ್ಲಿ ತನಕ ಒಂದೇ ತಿಂಗಳದ ಮಾತ್ರ ಪೆಂಡಿಂಗ್ ಇದೆ ಅಂತ ಅವ್ರ ಪ್ರಕಾರ ಹೇಳೋ ಪ್ರಕಾರ ನಿಮಗೆ ಎಷ್ಟು ಬಂದು ಮುಟ್ಟಿದೆ ಅನ್ನೋದು ನೀವು ಹೇಳಬೇಕು, ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. gruhalakshmiyojane ಲೇಟಾಗಿ ಬರಲಿಕ್ಕೆ ಕಾರಣಗಳೇ ಅಂತ ನೋಡೋದಾದರೆ ಸಾಕಷ್ಟು ಜನ ನೀವು ಹೇಳ್ತಾ ಇದ್ರಿ ಕಾರಣಗಳು ಏನೇನಂತ. ಸೊ gruhalakshmiyojane ಮೊದಲಿಗೆ ನೇರವಾಗಿ ಏನಂತಂದರೆ ನೇರವಾಗಿ ಹಣಕಾಸು ಇಲಾಖೆಯಿಂದ DBT ಮುಖಾಂತರ gruhaLakshmi ಫಲಾನುಭವಿಗಳ ಅಕೌಂಟಿಗೆ ಡೈರೆಕ್ಟಾಗಿ ಅಕೌಂಟಿಗೆ ಬಂದು ಜಮಾ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಬದಲಿ ಮಾಡಿ ಆಯಾ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಮೂಲಕ ಹಣ ಪಾವತಿಗೆ ವ್ಯವಸ್ಥೆ ಮಾಡಲಾಗಿದೆ ಅಂತೆ. ಈ ಒಂದು ಹಣ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಸುತ್ತಾಡಿ ಬಿಡುಗಡೆ ಆಗಬೇಕಂತಂದರೆ ಇದರಿಂದ ಒಂದು ವಾರಕ್ಕಿಂತ ಹೆಚ್ಚು ಲೇಟಾಗಿ ಬರುವುದು. ಆದರೂ ಕೂಡ ಬಾಕಿ ಹಣ ನಾವು ಬಿಡುಗಡೆ ಮಾಡ್ತೀವಂತ ಆಶ್ವಾಸನೆ ಕೂಡ ಅವರು ತಿಳಿಸಿದ್ದಾರೆ. ಅಂದರೆ ಸುತ್ತಿ ಬಳಸಿ ಇವರೆಲ್ಲ ಅಮೌಂಟನ್ನು ಹಾಕ್ತಾ ಇದ್ದಾರೆ ಅಂತ ನಿಮಗೆ ಅರ್ಥ ಆಗಲಿ ಅಂತ. gruhalakshmiyojane ಒಂದು ಹೊಸ ವ್ಯವಸ್ಥೆ ರೂಪಿಸಬೇಕಂತ ವಿಚಾರ ಮಾಡಿದ್ರು. ಆದರೆ ಯಾವುದೇ ರೀತಿಯಿಂದ ಸ್ಪಷ್ಟೀಕರಣ ನೀಡುವಲ್ಲಿ ಅಪ್ಡೇಟ್ಸ್ಗೆ ಮುಂದಾಗಿಲ್ಲ. ಈ ವ್ಯವಸ್ಥೆ ಹೇಗೆ ನಡೀತಾ ಇದೆ ಹಾಗೆ ನಡೀಲಿ ಅಂತ ಅವರು ಸ್ಪಷ್ಟನೆ ಕೂಡ ತಿಳಿಸಿದ್ದಾರೆ. gruhalakshmiyojane ಹಣಕಾಸಿನ ಇಲಾಖೆ ಪ್ರತಿರಿಂದ 15,000 ಹೊಸ ಒಂದು gruhaLakshmi ಫಲಾನುಭವಿಗಳಿಗೆ ಸಂಖ್ಯೆ ಏರ್ತಾನೆ ಇದೆ ಅಂತೆ. ಫಲಾನುಭವಿಗಳು ಹೆಚ್ಚಾಗೋದ್ರಿಂದ ಸ್ವಲ್ಪ ಡಿಫಿಕಲ್ಟೀಸ್ ಆಗ್ತಾ ಇದೆ ಅಂತ ಅವರು ಕೂಡ ಸ್ಪಷ್ಟನೆ ಕೂಡ ತಿಳಿಸಿದ್ದಾರೆ. ಫ್ರೆಂಡ್ಸ್, ನೀವು ಒಂದು ಕೊನೆಯ ಪ್ರಶ್ನೆ ಸಾಕಷ್ಟು ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಏನಂತಂದರೆ ನನಗೆ ಹಣ ಬಂದಿಲ್ಲ, ಈ ಕಂತಿನ ಹಣ ಬಂದಿಲ್ಲ, ಅಥವಾ ಒಂದು 18ನೇ ಕಂತಿನ 19ನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಯಾರಿಗೆಲ್ಲ ನೀವು ಬಂದಿಲ್ಲ ಸ್ಪಷ್ಟವಾಗಿ ನೀವು ಕೇಳ್ಕೊಳ್ಳಿ. ಮಹಿಳಾ ಮತ್ತು ಮಕ್ಕಳ ಸಚಿವರಾದಂಥ laxmihebbalkar ಮೇಡಮ್ ಅವರ ಪ್ರಕಾರ ಬಾಕಿ ಉಳಿದಕ್ಕಂಥ ಎಲ್ಲ ಕಂತುಗಳು ಮಹಿಳೆಯರ ಖಾತೆಗೆ ಸಂದಾಯವಾಗಿದೆ ಅಂತ ಅವರು ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಬಹಳಷ್ಟು ಫಲಾನುಭವಿಗಳಿಗೆ ನಮಗೇನು ಇನ್ನೂ ಕೆಲವೊಂದಿಷ್ಟು ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಆತಂಕದಲ್ಲಿದ್ದರೂ ಕೂಡ ಕಮೆಂಟ್ ಮಾಡಿ ನಿಮ್ಮ ಒಂದು ಪೆಂಡಿಂಗ್ ಮೊತ್ತ ನಿಮಗೆ ಇದೆ ಮತ್ತು ಡಿಸ್ಟಿಕ್ಕನ್ನು ನಮೂದನೆ ಮಾಡೋದನ್ನು ಮರಿಬೇಡಿ. ಕೆಲವೊಂದಿಷ್ಟು ಕಾರಣಗಳಿಂದ ನಿಮಗೆ ಹಣ ಜಮಾ ಆಗಿಲ್ಲ. ಈ ವಾಕ್ಯ ಬಂದಿಲ್ಲ ಅನ್ನೋದಕ್ಕಿಂತ ಯಾಕೆ ಬಂದಿಲ್ಲ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎದ್ರ ಸಂಬಂಧ ನೀವು ಬಂದಿಲ್ಲ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಸ್ಪಷ್ಟವಾಗಿ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಆನಂತರ ಪರಿಹಾರ ಬಗ್ಗೆ ನಾವು ಮಾತಾಡೋಣ. ಯಾವ್ಯಾವ ಕಾರಣದಿಂದಾಗಿ ಅಂದರೆ eKYC ಪೂರ್ಣಗೊಂಡಿಲ್ಲ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಜೊತೆ ಲಿಂಕ್ ಆಗಿರಲಿಲ್ಲ, ಅಥವಾ ಬ್ಯಾಂಕ್ ನಂಬರನ್ನು ತಪ್ಪಾಗಿ ಕೊಡುವುದರಿಂದ, ಅಥವಾ ರೇಷನ್ ಕಾರ್ಡ್ ಅಥವಾ ದಾಖಲೆಗಳಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ, ಇಂಥ ಒಂದು ಕಾರಣಗಳಿಂದ ನಿಮ್ಮ ಹಣ ಬಂದಿಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ನೀವು ನಾನೇನು ಹೇಳಿದೆ, ಈ ಎಲ್ಲೇ ಏನಾದರೂ ತಪ್ಪಿದ್ರೂ ಕೂಡ ನಿಮಗೆ ಆ ಅಮೌಂಟ್ ಬರಲ್ಲ. ಸೊ ಇದಕ್ಕೆ ಪರಿಹಾರ ಏನು ಅಂತಂದರೆ, gruhaLakshmi ಹಣ ಜಮೆ ಆಗದೇ ಇದ್ದವರು ಏನು ಮಾಡಬೇಕಪ್ಪ ಅಂತಂದರೆ, NCPI failure or eKYC failure ಆಗಿದ್ದಲ್ಲಿ gruhaLakshmi ಹಣ ವರ್ಗಾವಣೆ ಆಗುವುದಿಲ್ಲ. ಇಂಥ ಒಂದು ಫಲಾನುಭವಿಗಳಿಗೆ ನಿಮ್ಮ ಹತ್ತಿರದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂತ CDPO ಕಚೇರಿಗೆ ಭೇಟಿ ನೀಡಿ ನಿಮ್ಮ ಒಂದು gruhalakshmi ಯೋಜನೆಯ ಸ್ಟೇಟಸನ್ನು ನೀವು ಖುದ್ದಾಗಿ ಚೆಕ್ ಮಾಡಿಸ್ಕೊಳ್ಬಹುದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು ಇಂಥ ಸಮಸ್ಯೆಗಳನ್ನು ಆಗಿರುವಂಥ ಫಲಾನುಭವಿಗಳಿಗೆ ತಮ್ಮ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಹೊಂದಿರತಕ್ಕಂಥ ಮೊಬೈಲ್ ನಂಬರ್, ಪಾಸ್ಬುಕ್ ತೆಗೆದುಕೊಂಡು ಅವ್ರ ಹತ್ತಿರ ಹೋದರೆ ನಿಮ್ಮ ಅಂದರೆ ಎಲ್ಲಿ ಹೋಗ್ಬೇಕಂದ್ರೆ ನಿಮ್ಮ ಹತ್ತಿರದ ಒಂದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗೆ ಅಲ್ಲಿ ಹೋಗಿ ಕೂಡ ನಿಮಗೆ ಸಹಾಯವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಫ್ರೆಂಡ್ಸ್, ಇದಾಗಿತ್ತು gruhalakshmiyojane updates. ಈ ವಿಡಿಯೋದಲ್ಲಿ ನಿಮಗೆ ಒಂದು ಬರ್ತಕ್ಕಂಥ ಹಣ ಯಾಕೆ ಬಂದಿಲ್ಲ, ಅದಕ್ಕೆ ಕಾರಣಗಳೇನು, ಅದರ ಜೊತೆಗೆ ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಸರ್ಕಾರದಿಂದ ಏಕೆ ಲೇಟಾಗಿ ಅಮೌಂಟ್ ಬರ್ತಾ ಇದೆಯಾ ಇದರ ಬಗ್ಗೆ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿ ನೀವು ತಿಳ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಕೊನೆಯದಾಗಿ ಫ್ರೆಂಡ್ಸ್, ಯಾರೆಲ್ಲ ಹಣ ಯಾವ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿಲ್ಲ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ ಯಾವುದು ರಿಸೀವ್ ಮಾಡ್ಕೊಂಡಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಡಿಸ್ಟಿಕ್ಕನ್ನು ನಮೂದನೆ ಮಾಡೋದನ್ನು ಪ್ಲೀಸ್ ಮರಿಬೇಡಿ, ನನಗೆ ಮೆಸೇಜ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಬೇಕಂದ್ರೆ ಪ್ಲೀಸ್ ನೀವು ಏನೂ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಸಬ್ಸ್ಕ್ರೈಬ್ ಬಟನ್ ಒತ್ತಿದರೆ ಸಾಕು. ಈ ರೀತಿ ಕರ್ನಾಟಕ ಸರ್ಕಾರದ ಹಾಗೂ ಯೋಜನೆಗಳಾಗಿರ್ಬೋದು ಅಥವಾ ಭಾರತ ಸರ್ಕಾರದ ಯೋಜನೆಗಳಾಗಿರ್ಬೋದು, ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ತಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾವುದೇ ಒಂದು ಸ್ಕೀಮ್ಗೆ ಸಂಬಂಧಪಟ್ಟ ಮಾಹಿತಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅಥವಾ ಅರ್ಥ ಆಗಲಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾನು ನನ್ನ ಸಮಯ ಅಥವಾ ನನ್ನ ಬಿಡುವಿನ ಸಮಯದಲ್ಲಿ ನಿಮಗೆಲ್ಲರಿಗೂ ಉತ್ತರನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದನ್ನೇ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಜೊತೆಗೆ ಎಲ್ಲರ ಜೊತೆ ಈ ವಿಡಿಯೋನ ಹಂಚಿಕೊಳ್ಳಿ. ಇಲ್ಲಿವರೆಗೂ ಕಂಪ್ಲೀಟಾಗಿ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡಿದಿರಿ ಅವರಿಗೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಇಂಥ ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.